ನಮಸ್ಕಾರ ಎಲ್ರಿಗೂ, welcome back to my channel. ಸ್ನೇಹಿತರೆ, ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಸೊ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ತೀನಿ. ಸೊ ಅಲ್ಲೇನು ಸಿಂಕ್ ಹತ್ರ ನಳ, ಅದೇನು ನಳ ಐತೆ ನೋಡ್ರಿ, ಅದ್ರದ್ದು ಮುಂದಿಂದ ಕಿತ್ತೈತದು, ನೀರು ಸೋರಕತ್ತಿದ್ವು ಅಲ್ಲಿ. ಹಂಗಂತೇಳಿ ಅದನ್ನ ಈಗ ಯಜಮಾನ್ರು ಫೆವಿಕ್ವಿಕ್ ಅಲ್ರಿ ಅಂತ ತೊಗೊಂಬಂದು ಅಂಟ್ಸಿದ್ ಕೂತು ಚಾಲು ಮಾಡಿ ಮ್ಯಾಮ್ ಅನ್ಕತ. ಹಾಂ, ಸೊ ಕುಡಿಯೋ ನೀರು ಬಂದಾವ್ರಿ. ಈ ಕಡೆಗೆ ಲಕ್ಷ್ಮೀಯರ ಕಡೆ ನಳ ಬಂದಾವು, ನಮ್ಮ ಕಡೆನೂ ಆವಾಜ್ ಬರಕತ್ತೈತಿ, ನೀರು ಬಂದಾವು. ಸೊ ತುಂಬೇಕು ನೋಡ್ರಿ, ನೀರಿಂದೊಂದು ದೊಡ್ಡ ಸಡಗರ ನೋಡ್ರಿ ಸೊಲ್ಲಾಪುರದೊಳಗೆ. ಬರ್ರಿ, ಈ ವಿಡಿಯೋ ಹೆಂಗೆ ಹೋಗುತ್ತೆ ಅಂತೇಳಿ ನೋಡೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಏ ಪರ್ಸದ ಏನು ತೊಗೊಳಲ್ಲ ನೋಡ್ರಿ. ಸೊ ಬರ್ರಿ, ಸದ್ಯಕ್ಕೆ ಹೊರಗಡೆ ಹೊಂಟೀವಿ. ಏನು ಕೆಲಸ ಐತಿ ಏನಂತೇಳಿ ನಿಮ್ಗೆ ಹಂಗೆ ನಾನು ಶೇರ್ ಮಾಡ್ತೀನಿ. ಪಿಲ್ಲು ಆಲ್ರೆಡಿ ತಳಗೆ ಹೋಗಿದ್ದಾನ್ರಿ. ಯಜಮಾನ್ರು ಕೂಡ ಇವತ್ತು ಸೋಮವಾರ ಸೂಟಿ ಐತಿ ನೋಡ್ರಿ. ಸ್ನೇಹನ್ ಸ್ಕೂಲು ಸೂಟಿ ಐತಿ ಇವತ್ತು. ಓ ಬಕ್ರಿ ಹಬ್ಬ ಅಲ್ರಿ, ಹಂಗಂತೇಳಿ ರಜೆ ಐತಿ. ಮತ್ತು ನಾವು ಇವಾಗ ಒಂಚೂರು shopping ಮಾಡ್ಕೊಂಬರಕ್ಕೆ ಹೊಂಟಿದ್ದೀವಿ. ಏನಂತೇಳಿ ನಿಮ್ಗೆ ಹಂಗೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾವ್ರಿ, ನಿಮ್ಗೆ ಶೇರ್ ಮಾಡ್ತೀನಿ, ನಿಮ್ಗೆ ಗೊತ್ತಾಗುತ್ತಾ. ಇನ್ನೊಂದು ಏನಪ್ಪ ಅಂತಂದ್ರೆ ನಾಷ್ಟಾದೆಲ್ಲ ಐತ್ರಿ, ಸುಸ್ಲ ಮಾಡಿದ್ದೆ, ನಾಷ್ಟ ತಿಂದು ಚಹಾ ಕುಡಿದು. ಸೊ ಬೆಳಗ್ಗೆನೆ ಯಜಮಾನ್ರು ಕಾಯಿಪಲ್ಲೆ ಎದ್ರದ್ದು
ಚಾವಿ ಕುಡ ಮಮ್ಮಿ. ಪಪ್ಪಿ ಏನ್ ಮಾಡಲತ್ತ?
ನಿನ್ಗೆ ಕರ್ಕೊಂಡೋಗನ್ರಿ. ಆ ಸ್ನೇಹನ ಮನ್ಯಾಗ ಬಿಟ್ಟು ಹೋಗ್ಬೇಕಂತ ಅನ್ಕೊಂಡಿದ್ವಿ ಮೊದಲ. ಸೊ ಈಗ ಆಕಿನೂ ಕೂಡ ಕರ್ಕೊಂಡು ಹೋಗೋದಂತ ನೋಡ್ರಿ. ಸೊ ಬರ್ರಿ, ಇವಾಗ ನಾವು ಕೂಡ ಹೊರಟಿದ್ದೀವಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಜಳ ಅಂತೂ ಮಸ್ತ್ ಐತ್ರಿ, ಬಿಸಿಲು ಸಖತ್ತಾಗೈತಿ, ಅದ್ರ ಜೊತೆಗೆ ಮಾಡೋನು ಬರ್ತೈತಿ. ಈ ವಾತಾವರಣಕ್ಕೆ ಇಲ್ಲಾರ್ದು ನೋವುಗಳು ಚಲೋ ಆತಾವ ಅಂತ ಹೇಳ್ಬೋದು ನೋಡ್ರಿ. ಮೈಕೈ ನೋವು, ಯಾವುದಾದ್ರೂ ಬಿದ್ದ ಪೆಟ್ಟ ಈ ಥರ ಎಲ್ಲ ಇರ್ತಾವಲ್ಲ, ಈ ಒಂದು ಹವಾಕ್ಕೆ ಅವು ಜಾಸ್ತಿ ತ್ರಾಸ ಆಗ್ತಾವ ನೋಡ್ರಿ. ಅಪ್ಪ ಮಕ್ಕಳು ನನಕಿನ್ನ ಪೈಲನೇ ಬಂದ್ಕೊಂಡಿರ್ತಾರೆ ನೋಡ್ರಿ. ಚಾವಿ ಗಟ್ಟಾಗಿ ಹಿಡ್ಕೊ, ಪರ್ಸ್ ತರ್ತೀನಿಲ್ಲ ನಡಿ ಮುಂದಕ್ಕೆ ಸರಿ. <laughs> ಇವ ನೋಡ್ರಿ ಸೊಂಡ್ಯಾ. ಈ ನೋಡ್ರಿ ಪಿಲ್ಲಂದ ಸ್ಕೂಲ್ ನಾಳೆಗೆ ಚಾಲೂ ಆಗ್ತದ್ರಿ, ಹೋಗ್ಬೇಕಾ. ಹಾ, ಅದಕ್ಕಂತೇಳಿ ಪಿಲ್ಲುಗ ಮೊದಲ ಸ್ಕೂಲ್ ಡ್ರೆಸ್ ತೊಗೊಳಕ ಬಂದೀವಿ ನೋಡ್ರಿ ಸದ್ಯಕ್ಕೆ ನಾವು. ಇಲ್ಲಿ ರೇನ್ಕೋಟ್ ಅವೆಲ್ಲನೂ ಕೂಡ ಸಿಗ್ತಾವ ನೋಡ್ರಿ ಮಕ್ಕಳಿಗೆ. ಸೊ ಲಾಸ್ಟ್ ಟೈಮ ಇಲ್ಲೇ ಬಂದಿದ್ವಿ ನೋಡ್ರಿ ತೊಗೊಳಕ ಅರ್ಬಿನ. ಇಲ್ಲಿನೂ ಈ ವರ್ಷನೂ ಇಲ್ಲೇ ಬಂದೀವಿ.
ಇಲ್ಲ.
ಫ್ರೆಂಡ್ಸ, ಕೆಲವೊಂದು ಸ್ಕೂಲ್ಗಳು ಯೂನಿಫಾರ್ಮ ಮತ್ತು ಶೂಸ್, ಸಾಕ್ಸ್ ಇಲ್ಲೆಲ್ಲ ಸಿಗ್ತಾವೆ ಅಂತ ಕೇಸಿ ಬಂದಿದ್ವಿ ನೋಡ್ರಿ ಸಂಜೆ ಗಾರ್ಮೆಂಟ್ಸ್ ಅಂತೇಳಿ ಇದು. ಸೊ ಇನ್ನೂ ಸ್ಟಾಕ್ ಅಲ್ಲೇಗಿತ್ತಂತ್ರಿ ಫ್ರೆಂಡ್ಸ, ಇನ್ನೂ ಸ್ವಲ್ಪ ದಿನ ಲೇಟ್ ಐತ್ರಿ ಅಂತ ಹೇಳಕತ್ತಿದ್ರು. ಹಾಗಾಗಿ ಮತ್ತು ಒಂದೆರಡು ಪೀಸ್ ಅದಾವನ ಅಂತೇಳಿ ನೋಡ್ತಾ ಇದ್ರು ಅವರು. ಆಮೇಲೆ ಖಾಲಿ ಆಗ್ಯಾವ್ರಿ, ಆಮೇಲೆ ಬರೋಣ ನಿಮ್ಗೆ ಹೇಳ್ತೀನಿ ಅಂತಂದ್ರು ಅವರು. ನಾವೀಗ ನಮ್ಮ ಹೊಸ ಮನೆ ಕಡೆ ಬಂದಿದ್ದೇವ್ರಿ. ಇನ್ನೂ ಕೆಲಸ ಭಾಳಷ್ಟು ಹೋದ ನೋಡ್ರಿ ಫ್ರೆಂಡ್ಸ. ಇದ್ರಂದವ್ರಿ ಡೇರಿದಂದು ನೀರವ. ಕೆಲಸಗಳು ಯಾವಾಗ ಆಗ್ತವೋ ಏನೋ ಅನ್ನಂಗಂತೂ ಆಗ್ಬಿಟ್ಟೈತ್ರಿ ನಮಗಂತ್ರೂ. ಸೊ ಭಾಳ ಸರಿ ನೋಡಿರಿ ನೀವು ಮನಿನ ಹೆಂಗೆ ಮಾಡಿದ್ದೀವಿ ಹಂಗೆ ಐತಿ, ಹಾಗಾಗಿ ಜಾಸ್ತಿ ಏನೋ ತೋರ್ಸಂಗಿಲ್ಲ. ಆಲ್ ಫ್ಲೋರ್ ನೋಡ್ರಿ. ನಿಂದ್ರ ನಿಂದ್ರ ಪಿಲ್ಲು ಬರ್ತಾನೆ ನಿಂದ್ರ. ಏ ಗುಂಡ ಬಾ ಪಟ್ಟತ ಪಿಲ್ಲು ನಿಂದ್ರ, ಹಂಗೆ ತೆಗಿಬೇಡ. ಮಕ್ಳಿಗೆ ಲಿಫ್ಟ್ ಏರಕ ಇಳಕ ಭಾಳ ಅಂದ್ರೆ ಭಾಳ ಖುಷಿ. ಈಗ ಸಾಲಿಗೆ ಹೋಗಾಗ ಬರಾಗ 28 ಸರಿ ನೆವ ಮಾಡಿ ತಳಗೆ ಬರ್ತಾರೆ. ಬಿಳಿ ಬಿಳಿ ಮ್ಯಾಗಲರ್ ಇತ್ತತ ಬಾ ನೀನು ಅದ.
1 floor, 2 floor, हे आपलं फ्लोर आहे ना?
ಸೆಕೆಂಡ್ ಫ್ಲೋರ್ ನಮ್ದು.
3 ಫ್ಲೋರ್, 4.
ಪಾಚವಾ ಮೊದಲ್ದವ್ರು ತೊಗೊಂಡರು ಲಿಫ್ಟ್ ಮ್ಯಾಗ. ಇಲ್ಲ, ಚೌತಾಗೆ ಎಂಡ್ ಐತೆ. ಹಾಂ, ಯಾರೆಲ್ಲ ಲಿಫ್ಟ್ ಇರೋ ಮನೆಯೊಳಗತ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ಸ್ಟಾರ್ಟಿಂಗ್ ಭಾರಿ ಖುಷಿ ಇರ್ತದಲ್ರಿ ಲಿಫ್ಟ್ನಾಗ ಹೋಗೋದು ಬರ್ತದೆ. ನಂಗಂತೂ ಭಾಳ ಹೆದರಿಕೆ ಬರ್ತಿತ್ತು ಎಲ್ಲ, ಬಟ್ ಇವಾಗ ಇವಾಗ ಸ್ವಲ್ಪ ರೂಢಿ ಆಗಕತ್ತೈತೆ ನೋಡ್ರಿ. ಮೊದಲೆಲ್ಲರ ಫಂಕ್ಷನ್ಗದು ಹೋದ್ರೆ ಲಿಫ್ಟ್ ಇದ್ರೂ ನಡ್ಕೋತ ಹೋಗ್ತಿದ್ವಿ ನಾವು ಪ್ಯಾಂಟೂನಿಗೆ ಏರಿ, ಹೆದರಿಕೆ ಬರ್ತಿತ್ತು.
चलता है अभी देता हूँ, शाम को कलर मार दूंगा। ओके चलता है।
ನಾನು
मैं आता एक 10-15 मिनट में।
पप्पी पप्पी पापा मैं पूरा डब्बा से चॉकलेट
ಚಾವಿನೇ ಇಲ್ರಿ ನಮ್ಮ ಮನೆದು, ಹಂಗಾಗಿ. ಏ
ಒಂದು
ಸಿಂಗಲ್ ಸ್ಟ್ಯಾಂಡ್ ಮ್ಯಾಗ ಇರ್ತದವ ಹತ್ತನ, ನೀವು ಸುಮ್ಮ ಇರ್ತೀರಲ್ರಿ, ಬೆದರಿಸ್ರಿ ಅವನಿಗೆ.
पापा मैं पूरा डब्बा से चॉकलेट देना कलरफुल है।
बाबा तू पण लहान त्याच्यावरच करते की गाडी वळवायची आहे अजून.
ಇದು ಎದ್ರದ್ರಿ ಬಾಕ್ಸ? ಇದು ಬಾಕ್ಸ್ ಎದ್ರದದ?
का सरळ
और
ಪೈಪ್ಗಳ ಹೊರಿ ಅಲ್ಲೇ ಹೊರಗೆ ಹಚ್ಬೇಕಾಗಿತ್ತು ನೋಡ್ರಿ. ನಾಳೆ ಆದ್ರೂ ಇಲ್ಲೆಲ್ಲ ಗಾಡಿಗಳು ನಿಂತಿರ್ತಾವ ನೋಡ್ರಿ. ಕುಡಿಯೋ ನೀರಿಂದೆಲ್ಲ ಇಲ್ಲಿ ಸ್ಟೋರ್ ಮಾಡತ್ತಾರ ನೋಡ್ರಿ ಫ್ರೆಂಡ್ಸ. ಮತ್ತು ಇನ್ನು ಕುಡಿಯೋ ನೀರಿನ ಮ್ಯಾಲೆಲ್ಲ ವ್ಯವಸ್ಥೆ ಇಲ್ರಿ. ಈಗ ಒಂದು ಸ್ವಲ್ಪ ಜನ ಬಂದಾರ, ಅವ್ರದ್ದೆಲ್ಲ ಈಗ ಜಾರ್ಗಳು ತೊಗೊಂಬರ್ರಿ, ಇಲ್ಲ ಇಲ್ಲಿಂದ ತೊಗೊಂಡು ಹೋಗ್ರಿ ನಡ್ದದ ನೋಡ್ರಿ. ನೀರಿನ ದಿನವೆಲ್ಲ ಕಲೆಕ್ಷನ್ ಮಾಡೋರು ಅದಾರ. ಇನ್ನು ಲೇಟ್ ಐತ್ರಿ, ಇನ್ನೆಲ್ಲ ಕೆಲ್ಸಗಳು ಬಾಕಿ.
ಅಲ್ಲಿ ನಾವು ಸ್ಕೂಲ್ ಯೂನಿಫಾರ್ಮ್ ನೋಡಿದ್ವಿ ರೀ, ಅಲ್ಲಿಲ್ಲ ಅಂದ ತಕ್ಷಣ ಮತ್ತಿಲ್ಲಿ ಬಟ್ಟೆ ಅಂಗಡಿಗೆ ಬಂದಿದ್ವಿ ಖರೀದಿ ಮಾಡೋದಕ್ಕೆ. ಯಾಕೆ ಏನು ಅಂತ ಕೀಸ್ ಅಂತಂದ್ರೆ ಪಿಲ್ಲುಂದು ಬರ್ತಡೇ ಐತ್ರಿ 22ನೇ ತಾರೀಕಿಗೆ. ಹಾಗಾಗಿ ಅವನಿಗೆ ಒಂದು ಜೊತೆ ಡ್ರೆಸ್ ಆದರೂ ತೊಗೊಂಡ್ರಾಯ್ತು ಹೊಸದು ಅಂತ ಹೇಳಿ ಬಂದಿದ್ವಿ ನೋಡಿರಿ ಫ್ರೆಂಡ್ಸ ಇಲ್ಲಿ. ಬಟ್ ನೋಡಿದ್ವಿ ಇಲ್ಲೇನೊಂದು ಸ್ವಲ್ಪ, ಯಾಕಂದ್ರೆ ಒಂದು ಅಂಗಡಿಕಿನ್ನ 2-3 ಅಂಗಡಿ ಈಗ ಅಡ್ಡಾಡಿದ್ರೆ ಸ್ವಲ್ಪ ರೇಟನ್ನು ಗೊತ್ತಾಗ್ತದೆ, ಕ್ವಾಲಿಟಿ ವೆರೈಟಿ ಮತ್ತು ಯಾವ ಥರ ಮಕ್ಳಿಗೆ ಈಗೇನು ಬಿಡ್ರಿ, ಹೆಣ್ಣು ಹುಡುಗರಿಗೆ ಗಂಡು ಹುಡುಗರಿಗೆ ಎಲ್ಲ ಥರದ್ದು ಒಳ್ಳೆ ಒಳ್ಳೆ ಕಾಂಬಿನೇಷನ್ದೊಳಗೆ ಬಟ್ಟೆಗಳು ಇದ್ದಾವೆ. ಸೊ ಹಾಗಾಗಿ ನಾವು ನೇಮಿ ಯಾವಾಗ ಹೋಗ್ತಿದ್ವಿ ಅಂದ್ರೆ ನವರತ್ನ ಅಂಗಡಿಗೆ ಹೋಗ್ತಿದ್ವಿ. ನಂಗೆ ಅಲ್ಲೇ ಈಗ ಭಾಳ ಇಷ್ಟ ಆಗಕತ್ಬಿಟ್ಟವು ಅರ್ಬಿಗಳು ರೀ. ರೇಟ್ ಆಗಿರ್ಬೋದು ಮತ್ತು ಅಲ್ಲೆಲ್ಲ ತೋರಿಸ್ತಾರೆ ಎಲ್ಲ ಥರದ್ದು ಅರ್ಬಿಗಳು. ಅದೂ ಆಯಿತು. ಮತ್ತಲ್ಲಿ ನಮಗದು ಈ ಸದ್ಯಕ್ಕೆ ಒಂಥರ ಅಲ್ಲಿ ತೊಗೊಂಡ್ರೆ ಅರ್ಬಿ ಚಲೋ ಮತ್ತು ಕ್ವಾಲಿಟಿ ಅನ್ನಂಗೆ ಅನ್ಸಕತ್ಬಿಟ್ಟೈತಿ. ಇಲ್ಲಿ ಫಸ್ಟ್ ತೊಗೊತಿದ್ವಿ ನಾವು, ಬಟ್ ಅಷ್ಟೊಂದು ವೆರೈಟಿ ಜಾಸ್ತಿ ಇರಂಗಿಲ್ಲ ರೀ ಇಲ್ಲಿ. ಮತ್ತು ನೋಡಿದ್ರೂ ಆಯಿತು, ಹೋಗ್ತಾ ಹೋಗ್ತಾ ಇಲ್ಲೇ ಈ ಅಂಗಡಿ ಮುಂದಾಸನೆ ಹೋಗ್ತಿದ್ವಿ ನಾವೀಗ. ಹಾಗಾಗಿ ಮತ್ತು ಇಲ್ಲೊಂಚೂರು ನೋಡಮ್ ತಗೋ, ಪಸಂದ್ ಬಿದ್ರೆ ತೊಗೊಂಡ್ರಾಯ್ತು ಅಂತ ಹೇಳಿ. ಸೊ ಒಂದು ಅರ್ಬಿ ಆದ್ರೂ ಕೂಡ ತೊಗೊಡ್ಬೇಕಲ್ರಿ ಮಕ್ಕಳಿಗೆ ಬರ್ತಡೇ ಅಂತಂದ್ರೆ ಅಂತೇಳಿ. ಇವಾಗ ಜೀನ್ಸ್ ಪ್ಯಾಂಟ್ ಮತ್ತು ಟೀ ಶರ್ಟ್ದೊಳಗೆ ನೋಡಿದ್ರೆ ಆಯ್ತು ಅಂತೇಳಿ ನೋಡಾಕತ್ತಿದ್ದೀವಿ.
ಬ್ಲ್ಯಾಕ್ ಕಲರ್ ಪ್ಯಾಂಟ ಆಲ್ರೆಡಿ ಅವ ಹಾಕ್ಕೊಂಡನ್ರಿ. ಆಮೇಲೆ ಇನ್ನೊಂದು ಕ್ರೀಮ್ ಕಲರ್ದಾಗ ಬರ್ತೈತೆ ನೋಡ್ರಿ ಅಲ್ಲಿರುವಂಥ ಇನ್ನೊಂದು ಪ್ಯಾಂಟ. ಅದನ್ನು ಈ ಸದ್ಯಕ್ಕೆ ಪಿಲ್ಲುನ ಹತ್ರ ಐತಿ. ಬಟ್ ಅದು ಸ್ವಲ್ಪ ಡಾರ್ಕ್ ಇತ್ತು. ನಮ್ಮ ಪಿಲ್ಲು ಯೂಸ್ ಮಾಡೋದು ಸ್ವಲ್ಪ ಲೈಟ್ ಕಲರ್ದೊಳಗೆ ಐತಿ. ಬೇರೆ ಥರದ್ದು ಅಂದ್ರೆ ಅದನ್ನು ಖುಷಿ ಅಂತ ಅನಿಸ್ಬೇಕು. ಮೇನಾಗಿ ವಿಡಿಯೋದೊಳಗೆ ಬರೀ ಅವೇ ಅವೇ ಹಾಕಿದ್ದ ಅರಿಬೆ ನಂಗೆ ನಿಮ್ಗೂ ಅನಿಸ್ತಿರ್ತೈತಿ. ಸ್ವಲ್ಪ ಕಲರ್ ಅದು ಎಲ್ಲ ಚೇಂಜ್ ಅನ್ಸಿದ್ರೆ ಹೊಸದು ಹೊಸದು ಹಾಕೊಂಡ್ರೆ ಅವ್ರಿಗೂ ಖುಷಿ ಅಂತ ಅನಿಸ್ತದೆ. ಸೊ ಹಾಗಾಗಿ ಇನ್ನು ತೆಗ್ಸಕತ್ತಿದ್ದೆ ನಾನು. ಆ್ಯಕ್ಚುಲಿ ನಂಗೆ ಇಲ್ಲಿ ಅಷ್ಟು ಕಂಫರ್ಟಬಲ್ ಅನ್ಸವಲ್ವು. ನೀವೇ ನೋಡ್ರಪ್ಪ, ನಿಮ್ಗೆ ಇಷ್ಟ ಆದ್ರೆ ತೊಗೊಳಮ್ಮ ಅಂತಗೇಸಿ ಅಷ್ಟೇ ನಾ ಹಿಂದೆ ನಿಂತಿದ್ದೆ ನೋಡಿರಿ. ಪಿಲ್ಲು ಅಲ್ಲೇ ಕುಂತಿದ್ದಾನ. ಅವನಂತೂ ಫುಲ್ ಸದ್ಯಕ್ಕೆ ನನ್ಗೆ ಹಂಗೆ ಇರ್ಬೇಕು ಮಮ್ಮಿ, ಹಿಂಗೆ ಇರ್ಬೇಕು ಮಮ್ಮಿ ಅಂಥೇಳಿ ಆಪ್ಷನ್ ಇದು ಮಾಡ್ತಾನೆ ರೀ ಅವ. ಬಟ್ ಸ್ನೇಹ ಅಷ್ಟು ಮಾಡ್ತಾಳೆ ಆಕಿನೂ. ಬಟ್ ಈ ಪಿಲ್ಲುನ ವಯಸ್ಸಿನಾಗ ಸ್ನೇಹ ನಾವು ಯಾವ್ದು ಕೊಡಿಸ್ತೀವಿ ಅದನ್ನ ಹಾಕೊಂಡ್ಬಿಡ್ತಿದ್ಲು. ಬಟ್ ಈ ನನ್ನ ಮಗ ಇಲ್ರಿ ಇವ ಉಡಾಳ್ ಮೆಂಬರ. ತನಗೆ ಯಾವ್ದು ಇಷ್ಟ ಆಗ್ತೈತಿ ಅದನ್ನು ಕೊಡಿಸ್ ಪಪ್ಪ, ಇಷ್ಟ ಆಯ್ತು ನನಗೆ ಅಂತ ಹೇಳ್ತಾನೆ. ಬಟ್ ಪಿಲ್ಲು ಇನ್ನೋಸೆಂಟ್ ಅದನ್ರಿ, ಅದಕ್ಕಿಂತ ಸ್ನೇಹ ಭಾಳ ಇನ್ನೋಸೆಂಟ್.
ಮಾಮೂಲಿ ಈಗ ನಾವು ತಗೊಳೋಂಥ ನವರತ್ನ ಅಂಗಡಿ ಬಂದೀವಿ ನೋಡ್ರಿ.
ನಾನು ನಿಮ್ಗೆ ಹೇಳ್ದಂಗೆ ನನ್ಗೆ ನವರತ್ನದೊಳಗನೆ ಅರ್ಬಿ ಸ್ವಲ್ಪ ಚಲೋ ಅನ್ನಿಸ್ತಾವ ಅಂತೇಳಿ. ಕೊನೆಗೆ ಯಜಮಾನ್ರು ಅಲ್ಲಿ ಅರ್ಬಿ ಒಂದು ಎರಡು ಮೂರು ನೋಡಿದ್ವಿ ಬಿಡ್ರಿ, ಅಲ್ಲಿನೂ ಸ್ವಲ್ಪ ಪರವಾಗಿಲ್ಲ ಅನ್ನಂಗಿದ್ದು ಅರ್ಬಿಗಳು. ಬಟ್ ನನಗೆ ಇಲ್ಲಿ ಬಿಡ್ರಿ ನೋಡಣ ಬರ್ರಿ ಅಂತಕ್ಕೆ ಸಂಧ್ಯಾ, ನಿನಗೆ ಇಲ್ಲಿ ತೊಗೊಳಂದೇ ಇಲ್ಲ, ಅದಕ್ಕೆ ನೀನು ಅಟ್ಯಾಕ್ ಮಾಡಾಕತ್ತಿದ್ದಿ, ನಿನಗೆ ಹೋಗೋದೈತೆ ನವರತ್ನ ದುಕಾನ್ಗೆ, ಅಲ್ಲೇ ನಿನಗೆ ಅರ್ಬಿ ಪಸಂದ್ ಬೀಳ್ತಾವ ಅಂತೇಳಿ. ಬಟ್ ಅಲ್ಲಿ ಒಂಥರ ವೈನ್ ಅಂತ ಅನ್ನಿಸ್ತದೆ ನೋಡ್ರಿ. ಎಲ್ಲ ಥರದ್ದು ಕಮ್ಮಿ ರೇಟ್ ರೀ, ಮತ್ತು ಅವ್ರು ಹೋಲ್ಸೇಲ್ ರೇಟ್ನ್ಯಾಗ ಕೊಡ್ತಾರೆ. ಬಟ್ ಇಲ್ಲಿ ರೇಟನ್ನು ಜಾಸ್ತಿ ಅಂತ ಹೇಳಕತ್ತಿದ್ರು ನಾವು ಆಗಲೇ ನೋಡಿದ ಅಂಗಡಿಯೊಳಗೆ. ಹಂಗಾಗಿ ಈಗ ನಿಮಗೂ ಅದೇ ಥರ ಫೀಲ್ ಆಗಿರ್ಬೋದು ನೋಡ್ರಿ. ಒಂದು ಬಂಗಾರದ ಅಂಗಡಿ ಇರಲಕ್ಕ, ಬಟ್ಟೆ ಅಂಗಡಿ ಇರಲಕ್ಕ, ನಾವು ಖಾಯಂ ಮೇಲೆ ತೊಗೋತೀವಿ ನೋಡ್ರಿ. ಅದೇ ಅಂಗಡಿಗೆ ಹೋದ್ರೆ ನಮ್ಗೆ ಒಂಥರ ಅರಿಬಿ ಚಲೋ ಮತ್ತು ರೇಟನ್ನು ಕಡಿಮೆ ಈ ಥರ ಅನ್ನಿಸ್ತೈತಿ. ಹೊಸ ಹೊಸ ಅಂಗಡಿಗಳಿಗೆ ಹೋಗ್ತಾ ಇದ್ರೂ ಅದೊಂದಷ್ಟು ವೈನ್ ಅನ್ಸಂಗಿಲ್ಲ. ನಿಮಗೂ ಈ ಥರ ಅನುಭವ ಆಗಿದ್ರೆ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಅದಾದ್ಮ್ಯಾಗ ಫುಲ್ ಲಾಸ್ಟ್ ಅಂತಸ್ತು ಏನೈತೆ ನೋಡ್ರಿ, ಅಲ್ಲಿ ನಾವು ಹೋಗಿದ್ವಿ ನೋಡ್ರಿ. ಬಟ್ ಅವನಿಗೆ ಸ್ವಲ್ಪ ಬೇರೆ ಥರದ್ದು ನೋಡಿದ್ರಾಯ್ತು ಅಂತ ಹೇಳಿ ನೋಡಕತ್ತೀವಿ. ಇನ್ನೊಂದು ಮೊದಲೆಲ್ಲ ಏನು ಮಾಡ್ತಿದ್ರಿ, ಬಟ್ಟೆ ತೊಗೊಂಡು ಬರೋದು, ಮತ್ತು ಅದು ಮನೆಗೆ ಬಂದು ಹಾಕಿ ನೋಡೋದು, ಬರ್ಲಿಕ್ಕಂದ್ರೆ ಹೊರ್ಳಿ ಹೋಗೋದು, ಚೇಂಜ್ ಮಾಡೋದು, ಹೀಗೆಲ್ಲ ಆಕಿತ್ತು ರೀ. ಅಲ್ಲಿನೂ ಒಬ್ಬ ಹುಡುಗ ನೀವು ನಿಂತಿದ್ದ ನೋಡ್ತಿರ್ಬೋದ. ಎಲ್ಲ ಫಸ್ಟು ವೇರ್ ಮಾಡಿನೇ ಕಂಫರ್ಟಬಲಾಗಿ ಕುಂತು ಅಂದ್ರೇ ಮನೆಗೆ ತೊಗೊಂಡು ಹೋಗೋದು ಬೆಟ್ರ್ ಅಂತ ಅನ್ಸಿದ್ರಿ. ನಾವು ಕೂಡ ಅದೇ ಥರ ಮಾಡಾತಿದ್ದೀವಿ ಸದ್ಯಕ್ಕೆ. ಅವ ಅಂತೂ ಒಂದು ಎರಡು ಮೂರು ಅರ್ಬಿ ಹಾಕೊಂಡನ್ರಿ. ಅದಾದ್ಮೇಲೆ ಪಪ್ಪ ನೀವೇ ಚಾಯ್ಸ್ ಮಾಡ್ರಿ ಅಂತ ಕೇಸ್ ಆಮೇಲೆ ಮೊಬೈಲ್ ತೊಗೊಂಡು ಕುಂತ್ಬಿಟ್ಟ. ಯಾಕಂದ್ರೆ ಭಾಳ ಕಿಡಿಗೇಡಿ ಥರ ಮಾಡಾಕತ್ತಿದ್ನವ ತಳಗಡೆ ಇಳಿಯೋದು ಅದೆಲ್ಲನೂ. ನಾವು ಫುಲ್ ಲಾಸ್ಟ್ ನಾಲ್ಕನೇ ಅಂತಸ್ನಾಗ ಇದ್ವಿ. ಪ್ಯಾಂಟೂನ್ಗೆ ಇಳೋದೆಲ್ಲ ಥರ್ಡ್ ಫ್ಲೋರ ಸೆಕೆಂಡ್ ಫ್ಲೋರಿಗೆಲ್ಲ ಓಡಾಡಕತ್ತಿದ್ನಿ ಪ್ಯಾಂಟೂನ್ಗೆ ಇಳ್ಕೊಂತ. ಸೊ ಹಾಗಾಗಿ ಅವ್ನ ಕೈ ಮೊಬೈಲ್ ಕೊಟ್ರೆ ಗೊತ್ತಲ್ರಿ ಮಕ್ಕಳು ಸ್ವಲ್ಪ ಶಾಂತ ಆಗ್ತಾರಂತೇಳಿ. ಇತ್ತೀಚೆಗೆ ಒಂದು ಕಿಡಿಗೇಡಿತನ ಭಾಳ ಆಗ್ಬಿಟ್ಟೈತ್ರಿ ನಮ್ಮ ಪಿಲ್ಲೊಂದು. ಈ ಸದ್ಯಕ್ಕೆ ನಾವು ಮತ್ತೆ ತಳಗಡೆ ಬಂದ್ವಿ ನೋಡ್ರಿ ಫ್ರೆಂಡ್ಸ. ಇಲ್ಲಿ ಎಲ್ಲ ಸ್ವಲ್ಪ ವೆರೈಟಿ ಅಂದರೆ ಹೆಣ್ಮಕ್ಳದ್ದು ಬಟ್ಟೆಗಳು ಜಾಸ್ತಿ ವೆರೈಟಿ ಅದಾವ. ಈಗ ಪಿಲ್ಲೋ ತೊಗೊಂಡಿನಿ, ಸ್ನೇಹಾಗೆ ಬಿಟ್ರೆ ಆಕೀಗ ಜೀವ ಅಳಾಳಾಗ್ತೈತ್ರಿ ನನಗಂತ್ರೂ ಕೊಡಿಸ್ಬೇಕಂತೇಳಿ. ಮತ್ತು ಇಲ್ಲಿಗೆ ಮಕ್ಕಳಲ್ರಿ ಬೇಜಾರು ಮಾಡ್ಕೋತಾರ, ಮಾರಿ ಸಣ್ಣ ಮಾಡ್ತಾರ. ಆಕಿ ಹೇಳಂಗಿಲ್ಲ ಬಾಯಿ ಬಿಟ್ಟು, ಮಮ್ಮಿ ಅವನಿಗೆ ಕೊಡಿಸಿದಿ ನನಗೂ ಕೊಡ್ಸಂತೇಳಿ ಕಡಿಮೆ. ಬಟ್ ಆ ಥರ ಅನ್ನೋ ಥರ ಸ್ವಲ್ಪ ಯಾವುದೂ ನಾ ಆಕೆಗೆ ಮಾಡೋದೂ ಇಲ್ಲ. ಯಾವಾಗೋ ಒಂದೆರಡು ಸರಿ ಆಗಿರ್ಬೋದು, ಅವನದಷ್ಟೇ ಕೊಡಿಸಿ ಅವನಿಗೆ ಆಕೆಗೆ ಸ್ವಲ್ಪ ಕೊಡಿಸ್ದೇ ಇರುವಂಥದ್ದು. ಹಾಗಾಗಿ ಅದನ್ನು ಬಿಟ್ಟರೆ ಮತ್ತೆಲ್ಲ ಟೈಮ್ದಾಗೂ ಇಬ್ರಿಗೂ ಸೇಮನೇ ಮಾಡ್ತೀನಿ ಎಲ್ಲನೂ. ಉಣ್ಸೋದು ತಿನ್ಸೋದಾಗಿರ್ಬೋದು ಎಲ್ಲ ಥರದಿಂದನೂ ನಿಮಗೆ ಗೊತ್ತೇ ಇರ್ತದೆ. ಸೊ ಇವಾಗ ಸ್ನೇಹಾಗ ಜೀನ್ಸ್ ಪ್ಯಾಂಟ್ಗಳು ಅದಾವೆ ರೀ ಫ್ರೆಂಡ್ಸ. ನಾನು ಯಾವಾಗಲೂ ಪಿಲ್ಲುಗ ಸ್ನೇಹಾಗ ಸೇಮ್ ಥರ ತೊಗೋಬೇಕಂತ ಅನ್ನತ್ತೀನಿ, ಅದು ಯಾಕೋ ಟೈಮ ಸದಸವಲ್ತು ನೋಡಿರಿ. ಸೊ ಇವಾಗ ಏನೈತ್ರಿ, ಆಕಿಗೆ ಜೀನ್ಸ್ ಮ್ಯಾಗಿಂದು ಟೀ ಶರ್ಟರಾಗಲಿ ಒಟ್ಟು ಒಂಥರ ಫ್ಯಾನ್ಸಿ ಇರುವಂಥದ್ದು ತಗ್ಸಾಕತ್ತೀವಿ.
ಈಗ ತುಂಬ್ತೀನ್ರಿ, ಸುರುತಿರ್ತಾರ.
ಅಲ್ಲೇ ತುಂಬಿ ಒಳಗೆ ತುಂಬಿಲ್ಲ.
ಅದೇ ಒಳಗಡೆ ತುಂಬ್ತೀನಿ, ಸುರುತೀರಿ.
ಬರ್ರಿ.
ಮನಿ ಬರದ್ರಾಗ ನಳ ಟಾರ್ಚ್ ಆನ್ ಮಾಡು. ಮನಿ ಬರದ್ರಾಗ ನೋಡ್ರಿ ನಳಾನು ಬಂದಿದ್ದು, ಹಂಗೆ ಮಳಿನೂ ಬಂತ. ಚಲೋ ಆಯ್ತು, ನಾವ್ ಮನಿ ಬರ್ದಾಗ ಮಳಿ ಬಂತ್ ನೋಡ್ರಿ. ಅಲ್ಲಿ ತೊಯ್ಸ್ಕೊಳ್ಳಿಲ್ಲ. ನೈಟ್ ಪ್ಯಾಂಟ್ ಹಾಕೋರಿಲ್ಲ, ಮಳೆ ಬರ್ಕೋತ ಈಗ ಎಲ್ಲಿ ಹೋಗ್ತೀರಿ ಅಂತ ಮಳೆಯಾಗ.
नाइट पैंट में ना.
ಮಳೆ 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 ಅಂತೇಳಿ.
सकाळी कटिंग करून येऊन तिथं टाकलं नाही.
ಹಾ, ನಂಗೆ ನೆನಪಿಲ್ಲ. ಹಂಗಾರೆ ಹೇಳ್ರಲ್ಲ, ಹಂಗೆ ಫೋನ್ ಅಲ್ಗಾಡ್ಸ್ತೀರಿ ಇವಾಗ ಕಾಯ್ತಾರೆ ಪಡ್ಲೆ. ಈ ಮಳೆಗಾಲ ಹಿಂಗ ನೋಡ್ರಿ ನಮ್ ನೀರ್ ತುಂಬ ಪರಿಸ್ಥಿತಿ. ಇಲ್ಲಿ ಮ್ಯಾಗ್ ತಗಡ ಐತ್ರಿ, ಅಷ್ಟು ತಲೆಗೆ ನೀರ್ ಬಿಡಲ್ಲ. ಬಟ್ ಈ ಕಡೆ ಎಲ್ಲ ಟಾಪ್ ಎಲ್ಲ ತೊಯ್ಸ್ಕೊಂಡಿನಿ. ಎಲ್ಲ ಇಲ್ಲೇ ಬಾಕ್ಲು ಮುಂದೆನೆ ಅಷ್ಟು ತಿಕ್ಕಿನ್ರಿ. ಅರ್ವಿನೂ ನೀರ್ ತುಂಬಿನಿ. ಈಗೇನ್ ನೀರ್ ಜಾಸ್ತಿ ಯಾವಾಗಿನಂಗ ಇದಾಗಂಗಿಲ್ರಿ. ತಾಂಬೂರ್ ಕೂಡ ಅಲ್ಲೇ ಇಟ್ಟಿನಿ, ಅಂದ್ರೂ ಎಮರ್ಜೆನ್ಸಿ ತುಂಬಿ ಇಡ್ತೀನಿ. ಆಗ ಸ್ವಲ್ಪ ತುಂಬಿ ಇಟ್ನಂದ್ರೆ ಯಜಮಾನ್ರು ಇಲ್ಲೇ ಸುರುತಾರಿ. ಹಿಂಗತ್ರು ಮತ್ತೆ ವಜನೆ ಎತ್ತಿದಾರ ಮತ್ತಿಟ್ಟು ಹೊಟ್ಟೆ ಬ್ಯಾನ್ ಆಗುತ್ತೆ. ಮೊನ್ನೆ ಹಿಂಗ ಮಾಡಿ ತಾಂಬೂರ್ ಕೂಡ ನೀರ್ ಸುರಕ್ ಹೋಗಿನಿ, ಹೆಚ್ಚಿಗೆ ಬ್ಯಾನ್ ಆಗತ್ತೈತಿ ಹೊಟ್ಟಿ. ಲಲಲಲ ಥಂಡಿ ಒಳಗ ಈ ಸದ್ದಿ ಮೊದಲ ಇದಿಟ್ಟ ನೀರ್ ತುಂಬಿದ ಗುಡ್ಡೆ ನಾ ಮಸ್ತಾಗಿ ಚಾ ಮಾಡ್ಕೋತೀನಿ ಈಗರೇನ.
हमारा भी
ಯಾಕ?
हमारा भी ठंडी सकता है.
ನಾ ಇಲ್ಲಿ ಮಳೆ ಕೂತ್ ನೀರ್ ತುಂಬಾಕತ್ತೀನಿ, ನೀನ ಫೋನ್ ಅಳಗಾಡ್ಸ್ಬೇಡ. ಫೋನ್ ಅಳಗಾಡ್ಸಿದಿ ಗದ್ದ ನೋಡು.
ಹಾಗೆ ಈ ವಿಡಿಯೋಗೆ ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಖಂಡಿತವಾಗಲೂ ಕೂಡ ಲೈಕ್ ಕೊಡ್ರಿ. ನಿಮ್ಮೆಲ್ಲರ ಪ್ರೀತಿ ಮತ್ತು ಪ್ರೋತ್ಸಾಹ ನಮ್ಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತೆ ನೋಡ್ರಿ. ಸೊ ಹಾಗಾಗಿ ನಿಮ್ಮೆಲ್ಲರ ಸಪೋರ್ಟ್ ಬೇಕು.
ಕ್ಯಾಮ್ರಾ ಆನ್ ಮಾಡ.
ಕೆಳಗ.
ವಿಡಿಯೋ ಆನ್ ಮಾಡಿದಿ? ಬಿದ್ದಿದಿ, ಅಲ್ಲೇ ನಿಂದ್ರ, ನೀವು ಬರ್ಬೇಡ, ನೀನು ಅಲ್ಲೇ ನಿಂದ್ರ ನೀನು. ನನ್ನ ಮಗ ವಿಡಿಯೋ ಮಾಡಕತ್ತ ನೋಡ್ರಿ. ನೀರೆಲ್ಲ ತುಂಬಿದ್ದಾಯ್ತು, ಮಳೆನೂ ಬಂದಾಯ್ತು, ನೀರನ್ನು ತುಂಬಿದ್ವಿ. ಇಲ್ಲಿ ನೋಡ್ರಿ, ನೀರು ನಿಂತ ಮಸ್ತಾಗಿ. ಏನ್ ಅನ್ಸುತ್ತಪ್ಪ ಮಳೆಯಾಗ ಆಟ ಆಡಕ?
ಛಾನ್ ಆಡ್ತೆ.
ಛಾನ್ ಮಾಡ್ತೆ. ಮಳೆ ನಿಂತ್ರು ಅರ್ನಾಳಿಗೆ ನೀರಂತ್ರ ನಿಂದ್ರಂಗಿಲ್ಲ ನೋಡ್ರಿ. ಸ್ನೇಹ ಕುಟೆ, ಏ ಪಿಲ್ಲು, ಏ ಪಿಲ್ಲು, ಅದು ತೆಗಿಯಪ್ಪ, ತೆಗಿ ಅದನ್ನ. ಅದನ್ನ ಇದು ತೆಗಿಯ, ಮೂರಿ ಬಲ್ಲೆಕಿಂದ ಅರ್ಬಿ ತೆಗಿಯಪ್ಪ. ಹೋಲ್ಬಿಡು, ನಾನು ತೆಗಿತೀನಿ. ತೆಗಿತಿ ಸಾವಕಾಶ, ಮತ್ತು ಕಾಲಾಗ ಜರಿತಾವ ನೋಡು. ತೆಗಿ ಅದನ್ನ. ಹಾಂ, ಅಲ್ಲೇ ಸೈಡಿಗೆ ಇಟ್ಬಿಡು ಅದನ್ನ. ಹ್ಞೂ ಬಿಡು ಬಿಡು, ಹೋತಾವ ಬಿಡು, ಆಳಗಿಳ ಚುಚ್ಚವ್ ಕಾಲಾಗ. ನಮ್ಮಲ್ಲಿ ನಾವು ಸಣ್ಣವ್ರಿದ್ದಾಗ ರೀ ಹಿಂಗತೆ ಮಳೆ ಬಂದು ನಿಂದಿರ್ತೈತಿ ನೋಡ್ರಿ. ಜಗ್ಗ ಜೋರು ಮಳೆ ಬಂದಾದ್ಮ್ಯಾಗ ನಮ್ಮ ಮನೆ ಸ್ವಲ್ಪ ನಮ್ಮ ಓಣಿ ಮ್ಯಾಗ ಇರ್ತೈತ್ರಿ, ಓಣಿ ಕೆಳಗಡೆ ನಮ್ಮ ಮನೆ ಬರ್ತೈತೆ. ಇನ್ನು ಸ್ವಲ್ಪ ತೆಗ್ಗಿಗಿತ್ತು, ಮ್ಯಾಗಿಲಿಂತ ಏರಿತ್ತು ನೋಡ್ರಿ, ಕೆಳಗಡೆ ಎಲ್ಲ ಉಸುಗ್ರಿ. ಉಸುಗ್ ಬರ್ತೈತ. ಆ ಉಸುಗ್ನ್ಯಾಗ ನಾವೆಲ್ಲರೂ ಈಗ ಮಳೆ ನಿಂತು ಹೋದ್ಮ್ಯಾಗ ಆಟ ಆಡೋರು, ಗುಬ್ಬಚ್ಚಿ ಗೂಡು ಕಟ್ಟೋರು, ಅಯ್ಯೋ ಅದೇನು ಆಣಿಕಲ್ ಆಡೋರು, ಒಂಥರ ಖುಷಿ ಅಂತ ಅನ್ಸೋದು. ಕುಂಟ್ಲೇಪಿ ಆಡೋರು. ಒಣ ಒಣ ಇತ್ತಪ್ಪ ಅಂದ್ರೆ ಅದು ಗೆರೆ ಕಾಣಿಸ್ತಿದ್ದಿಲ್ಲ ರೀ. ಮಳೆ ಬಂದು ನಿಂತು ಹೋದ್ಮ್ಯಾಗ ಅವಾಗೆಲ್ಲ ಮಣ್ಣಲ್ರಿ ಅಂಗಳದಾಗೆಲ್ಲ ಓಣ್ಯಾಗೆಲ್ಲ, ಈಗೆಲ್ಲ ಶಶಿ ರೋಡ್ ಆಗ್ಯಾವ್ರಿ. ಅವಾಗ ಹಿಂಗತೆ ಒಂದು ಕಡ್ಡಿ ತೊಗೊಂಡು ಹಿಂಗೆ ಗುಂಡು ಗುಂಡಕ ಕುಂಟ್ಲಿಪಿ ಆಡೋ ಮನೆ ರೀ ಇರ್ತಾವ್ರಿ. ಆಮೇಲೆ ಚೌಕಾಗಿ ನಾಲ್ಕು ಮನಿದು ಕುಂಟ್ಲಿಪಿ ಆಡೋ ಮನೆ ಇರ್ತಿದ್ವು. ಹಿಂಗತೆ ಕಾಲಿಲೆ ಕಲ್ಲು ಚಿಮ್ಕೊಂತ ಹೋಗೋದು, ಅವೆಲ್ಲ ಮೆಮೊರಿ ರೀ. ಈಗೆಲ್ಲ ಖುಷಿ ಅಂತ ಅನಿಸ್ತಾವು. ಇಲ್ಲಿ ಮಕ್ಳಿಗಂತ್ರ ಅದು ಗೊತ್ತೇ ಇಲ್ಲ. ಹಂಗತೆ ಮಳೆ ಬಂದು ನಿಂತದ್ಮ್ಯಾಗ ಅವೆಲ್ಲ ಆಟ ಆಡೋರು ನಾವು. ನಿಮಗೂ ಗೊತ್ತಿರ್ಬೇಕು, ಯಾರೆಲ್ಲ ಆಟಗಳನ್ನ ಆಡಿರಿ ಕಮೆಂಟ್ ಮಾಡಿ ಹೇಳ್ರಿ ನಮಗೂ. ಕಡ್ಡಿಲೇ ಕೊರೆ ರೀ, ನಾವು ಹೆಂಗೆ ಕೊರ್ದಿರ್ತೀವಿ ಹಂಗೆ ಗೆರೆ ಬೀಳೋದದು. ಈ ಮಳೆ ಬಂದು ಹೋದ್ಮ್ಯಾಗ ನಮ್ಗೆ ಆಡಕ್ಕೆ ಭಾಳ ಖುಷಿ ರೀ. ಮತ್ತು ಸಾಲಿಗೆ ಹೋಗ್ತಿದ್ರು, ಸಾಲಿಲಿಂತ ಬಂದು ಗುಟ್ಟೆನ ಎಲ್ಲರೂ ಬಂದು ಗುಟ್ಟೆನೆ ಬಾಂಡೆ ಕಸ ಮಾಡಿಕೊಂಡು ನಿಂತು ಬಿಡೋರು ಆಟ ಆಡಕ್ಕೆ. ಅಡುಗೆ ಎಲ್ಲ ಸಣ್ಣ ಸಣ್ಣವ್ರು ಇದು ಸ್ನೇಹನ್ಕಿನ ಸ್ವಲ್ಪ ನಿಗುಳನೆ ಇದ್ದವು ರೀ. ಅವಾಗೆಲ್ಲ ಅಡುಗೆ ಅವು ಮಾಡ್ತಿದ್ಲು. ಸೊ ನಾವು ಬಾಂಡೆ ಕಟ್ಗೆ ಮುರ್ಕೊಳೋದಿದ್ರ, ಬಟ್ಟೆ ತಕೊಳೋದಿದ್ರ ತೆಗೆದು ಮಡಚಿ ನಮ್ಮ ನಮ್ಮ ಬುಕ್ಕ, ನಮ್ಮ ನಮ್ಮ ಬ್ಯಾಗ, ನೀರಿನ ಬಾಟ್ಲಿ ಇವೆಲ್ಲ ಶಿಸ್ತಿಡೋರ್ರಿ. ಜಗ್ಗಿ ಹೊಡಿತಿದ್ಲ ಮಮ್ಮಿ, ಒಟ್ಟು ನಿಮ್ದೆಲ್ಲ ನೀವು ಮಾಡ್ಕೋರಿ ಅಂತ ಹೇಳಕ್ ನಮ್ಗೆ. ನಾವು ಅದನ್ನ ಸ್ವಲ್ಪ ಭಾಳ ಆಲಿಕಂದ್ರೆ ಸ್ವಲ್ಪ ಪ್ರಮಾಣದಾಗ ಸ್ನೇಹಾಗ ಪಿಲ್ಲುಗ ಪಾಲಿಸ್ತೀವಿ. ಹಾಂ, ಶಾರಮ್ಮನೂರಾಗ ಈಗ ನಮ್ಮ ಊರಂದ್ರೆ ಗೊತ್ತಾಗಲ್ರಿ ಅವನಿಗೆ. ನಮ್ಮ ಊರಂದ್ರೆ ಸೊಲ್ಲಾಪುರ ಅಂತ ನಾವು, ಶಾರಮ್ಮನೂರಂದ್ರೆ ಗೊತ್ತಾಗುತ್ತೆ ಅವನಿಗೆ. ಆಗ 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 ಸಾಕು, ಬ್ಯಾಡ ಈಗ ನಡಿ, ನೀರಾಗ ಆಡ್ಬೇಡ ನಡಿ.
ಅದೆಲ್ಲ ಹರ್ಕೊಂಡ್ ಬೀಳ್ತಾನ ಅಂತ ನನಗೆ ಅಂಜಿಕ್ರಿ. ಅದು ಕೊರಿತೈತಿ ನೋಡ್ರಿ, ಮ್ಯಾಕ್ ಕೆಬ್ಬಣ ಐತಲ್ಲ ಸೀರೆ ಇದಾಗತ್ರಿ ಅದು. ಸಾಕು ನಡಿ ನಡಿ, ಮಳೆ ನಿಂತ ಮ್ಯಾಗ ನಡಿ ಅಂದೆ. ಸ್ನೇಹ ಖುಷಿ ಆಯ್ತು, ಮಸ್ತ್.
ಬರ್ತಡೇಕ್ ನಾ ಅದೇ ಹಾಕೋತೀನಿ. ನಾನು ನನ್ನ ಬರ್ತಡೇಕ್ ಅದೇ ಹಾಕೋತೀನಿ.
ಹಾಗೆ ಫ್ರೆಂಡ್ಸ shopping ಮಾಡ್ಕೊಂಡಿರುವಂಥ ಎಲ್ಲ ಅರ್ಬಿಗಳೆಲ್ಲ ಅದಾವ್ರಿ. ಸೊ ತೋರಿಸ್ತೀನಿ ಏನಂತಂದಿನಿ ಅಂತೇಳಿ, ಬಟ್ ನೆಕ್ಸ್ಟ್ ಲಾಗ್ದಾಗ ತೋರಿಸ್ತೀನಿ. ಈ ಲಾಗು ಲೆಂತಿನೂ ಕೂಡ ಆಗ್ತೈತಿ. ಮತ್ತು ಹಂಗೆ ಅಡ್ಗೆ ಮಾಡ್ತೀನಿ ಯಜಮಾನ್ರಿ ಒಲ್ಲೆ ಯಾಕ ನನ್ನ ಹೊಟ್ಟಿ ಖರಾಬಾದಂಗೆ ಆಗೈತಿ. ಏ ಪ್ಯಾನ್ ಐತಿಲ್ ಮ್ಯಾಗಲ್ಲಿ, ಕೈ ಬಿಟ್ಟಂದ್ರೆ ಡರ್ ಅಂತ ಹೋಗುತ್ತದ ಮ್ಯಾಗ, ಕಟ ಟಟ ಟಟ ಆವಾಜ್ ಬರ್ತದೆ. ಮತ್ತು ಪ್ಯಾನ್ ಮಾಡಿ ಹಿಂಗೆ ಮುಗ್ಲು ಮಾಡಾತನ್ರಿ ಪಿಲ್ಯ. ಬಾಲ್ ಒಕ್ಕಟ್ಟು, ಬ್ಯಾಟ್ ಒಕ್ಕಟ್ಟು, ಅದು ಒಕ್ಕಟ್ಟು, ಇದು ಒಕ್ಕಟ್ಟು, ಗಾಸ ಚರಿಗೆ ಸುಮ್ಮನೆ ತೊಯ್ಸ್ಕೊಂಬಂದು ನೋಡ್ರಿ ಹೊರಗೆ ಹೋಗಿ. ಸೊ ಹಾಗೆ ರೀ. ಮತ್ತು ಅವರು ಅಡ್ಗೆ ಒಲ್ಲೆ ಅಂತಂದ್ರು ನಮಗೂ ಅಡ್ಗೆ ಮಾಡಕ್ಕೆ ಈ ಸದ್ಯಕ್ಕೆ ಬ್ಯಾಸರ ಆಗೈತಿ. ಬಂದು ಗುಟ್ಟೆನ ಪುರ್ಸತ್ತಿಲ್ಲಾರ್ದ ನೀರು ಅದೆಲ್ಲ ತುಂಬಿದ್ವಿ, ಬ್ಯಾರಲ್ ತೊಳೆದು ಮಾಡಿ.
तू पाणी बंद कशाला करते का?
ಮತ್ತು ಹಂಗೆ ಇಲ್ಲಿ ನೋಡ್ರಿ ಈ ಥರ ಎಲ್ಲ ಹಚ್ಚಿದ್ನಿ. ಈಗ
पाणी बंद.
ನೀರು ಜರ್ದು ಹೊರಗಡೆ ಹೋದವು ರೀ. ಸಣ್ಣ ಸಣ್ಣ ಆಳೆಗಳು ಅರ್ಧಂಬರ್ಧ ನೀರು ಒಳಗೆ ಸಿಡಿತಿದ್ವು. ಮತ್ತು ಮನೆಯೆಲ್ಲ ಹಸಿ ಆಗಿತ್ತು, ಅದನ್ನು ಕೂಡ ಒರೆಸಿದ್ವಿ. ಈ ಕಡೆಗೆಲ್ಲ ಲಗೂಟನೇ ಆರ್ಬಿಡ್ತ್ರಿ. ಈ ಕಡೆ ಮಳೆ ಬಂದೈತೆ ಇಲ್ಲ ನಂಗೆ ಈ ಕಡೆ ಏರೈತ್ಲ ನೀರೆಲ್ಲ ಜರ್ದು ಆ ಕಡೆ ಮುಂದಕ್ಕೆ ಹೋಗಿ ನಿಂತು ಬಿಡ್ತಾವೆ. ಇಲ್ಲಿ ಮನೆ ಮುಂದೆ ಸ್ವಲ್ಪ ಒಣಗದಂಗೆ ಆಗ್ತದ್ರಿ, ಅದೊಂದು ಬೇಷ್ ಐತಿ. ಇಲ್ಲಿಕಂದ್ರೆ ಹೈರಾಣ ಇತ್ತು. ಈಗೆಲ್ಲ ಮಳೆ ನಿಂತ ಮಸ್ತಾಗಿ ತಂಪು ತಂಪು ವಾತಾವರಣ ಅಂತ ಅನ್ಸಕತ್ತೈತಿ. ಈಗ ಸ್ವಲ್ಪ ಏನಾದರೂ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿಂದ್ರಾಯ್ತು ಅಂತೇಳಿ ಏನು ಮಾಡ್ತೀನಿ ನೋಡೋಣ. ನೋಡ್ರಿ ಸದ್ಯಕ್ಕೆ ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕೀನಿ. ಬಿಸಿ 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 ಉಪ್ಪಿಟ್ಟು ಮಾಡಿದ್ರೆ ಆಯ್ತು ಅಂತೇಳಿ. ಅವರು ಒಲ್ಲೆ ಅಂತಂದರೆ ಮತ್ತೆಲ್ಲ ಎಲ್ಲಿ ಜೋಡ ಮಾಡ್ಕೊತ ಕುಂದಿರಲಿ ಪಲ್ಯ ಅನ್ನ ಸಾರು ಅಂತೇಳಿ. ಈಗ ಅವ್ರಿಗೂ ಇಷ್ಟ ಅಂತ್ರಿ ಬಿಸಿದ, ಮಮ್ಮಿ ಗರಂ ಗರಂ ಉಪ್ಪಿಟ್ಟು ಮಾಡ್ಬಿಡು ಅಂತಂದ್ರೆ. ಹಾಗಾಗಿ ರವೆ ಹುರ್ದೀನಿ ರೀ. ಇಲ್ಲಿ ನೋಡ್ರಿ ಇದ್ರಲಿಂತ 1.5 ಗ್ಲಾಸ್ ತೊಗೊಂಡು ನಾನು ರವಾನ. ಇದಕ್ಕೀಗ 3 ಗ್ಲಾಸ ನೀರು ಹಾಕ್ತೀನಿ ನೋಡ್ರಿ. ಅಂದ್ರೆ ಕರೆಕ್ಟಾಗಿ ಮಸ್ತಾಗಿ ಆಗುತ್ತಾ. ನೀವು ಯಾವ ಅಳತಿಲ್ಲ ತೊಗೊಂಡಿರ್ತೀರಲ್ಲ ಅದ್ರ ಡಬಲ್ ನೀರು ಹಾಕ್ಬೇಕು ನೋಡ್ರಿ. ಈ 1.5 ಗ್ಲಾಸಿಗೆ 3 ಗ್ಲಾಸ ನೀರು ಹಾಕ್ತೀನಿ ನಾನು. ರವೆ ಸ್ವಲ್ಪ ಹಳೆವಿದ್ದು ಚಂದಾಗ ಹುರಿದಿದ್ರಿ ಅಂದ್ರೆ ಒಂದು ಸ್ವಲ್ಪ ನೀರು ಅರ್ಧ ಗ್ಲಾಸ್ಕಿನ್ನ ಕಡಿಮೆ ನೀರು ಹಾಕ್ಬೋದು. ಮೆತ್ತಗೆ ಬೇಕಂದ್ರೆ, ನಮ್ಗೆ ಉದುರು ಉದುರು ಬೇಕಂತಂದ್ರೆ 3 ಗ್ಲಾಸ ಕರೆಕ್ಟ ಹಾಕಿ ನೋಡ್ರಿ. ಸದ್ಯಕ್ಕೆ ಸ್ವಲ್ಪ ಕುದಿ ಬರಲಿ. ಸೊ ಇವಾಗ ನೋಡ್ರಿ ನೀರನ್ನು ಕುದಿ ಬಂತ, ರವೆ ಹಾಕಿ ಈಗ ಒಂದು ಕುದಿಲ್ರಿ ಇದು. ಘಮ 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 ಮಸ್ತಾಗಿ ಬಿಸಿ ಬಿಸಿ ಆಗಿರುವಂಥ ಉಪ್ಪಿಟ್ಟು ರೆಡಿ ಆಗುತ್ತೆ ರೀ. ಸೊ ಬರ್ರಿ ಫ್ರೆಂಡ್ಸ, ಬಿಸಿ ಬಿಸಿ ಉಪ್ಪಿಟ್ಟ ಈ ಒಂದು ನೇಚರ್ದೊಳಗೆ ಕುತ್ಕೊಂಡು ಈ ಮಳೆ ಬಂದು ನಿಂತಾದ್ಮ್ಯಾಗ ಮಸ್ತ್ ತಣ್ಣಗ ವಾತಾವರಣದೊಳಗೆ ಬಿಸಿ ಬಿಸಿ ಆಗಿರುವಂಥ ರುಚಿ ರುಚಿ ಆಗಿರುವಂಥ ಉಪ್ಪಿಟ್ಟು ತಿನ್ನಾಕತ್ತೀವಿ. ಹೆಂಗಾಗ್ಯದ ಉಪ್ಪಿಟ್ಟು? ಸೂಪರ.
ಅವ್ರು ಹೇಳಿದಕ್ಕೆ ಮಾಡಿ ನೋಡ್ರಿ. ಆ್ಯಕ್ಚುಲಿ ಇದ್ರೊಳಗೆ ನೂಡಲ್ಸ ಇಲ್ಲಿಕಂದ್ರ ಶಾವ್ಗೆ ಉಪ್ಪಿಟ್ಟು ಮಸ್ತ್ ಆಗುತ್ತಾ. ಶಾವ್ಗೆ ಆಗ್ಯಾವ್ರಿ ನಮ್ಮ ಮಲ್ಯಾಗ. ಏಸ್ ಏನಾಯ್ತು, ಬ್ಯಾಸ್ಗೆಗೆ ತರ್ಬೇಕಂತ ಅನ್ಕೊಂಡೇಕಿ ಆಗಿಲ್ಲ. ಎನಿ ಟೈಮ್ ಸಿಗ್ತಾವ್ರಿ ಅವೇನ, ಹಂಗಂತೇಳಿ ತರಬೇಕ್ರಿ. ಎಲ್ಲ ಒಮ್ಮೆ ಆಗಂಗಿಲ್ಲ ನೋಡ್ರಿ, ಯಾವ್ದಾರ ಒಂದು ಮರ್ತ ಬಿಟ್ಟು ಬಂದ್ಬಿಡ್ತೀವಿ. ನೀ ಬೀಳ್ತಿದಿ, ಸುಡ್ತೈತಿ ಉಪ್ಪಿಟ್ಟ, ಮೈ ಮೇಲೆ ಚಲ್ಕೊತ್ತಿದಿ, ಒಂದಾಗ್ಲೂ ತಳಗ್ ಚಲ್ಲಿದೀನಿ ಏರ್ತಿತ್ತಿದೆ ಬಾಯಿಲಿ. ಈಗ ಜೋಳ್ಗೆ ಕುಂತ ತಿನ್ನ ಅಂತಾನ್ರಿ, ಸುಡಕತ್ತೈತದು. ಹಿಂಗೆ ಇಟ್ಕೊಂಡಾನ ನಾ ಕೆಟ್ಟ ಇದದನ್ರಿ ಪಿಲ್ಯ. ಏನಂದ್ರ
ಉಡಾಳ.
ಉಡಾಳ ಆಯ್ತು, ಆಡ್ತಾರ ಗೇಡಿ ಅಂತಾರಲ್ಲ ಹಂಗ. ಹೇಳಿ ಹೇಳಕ್ಕಲೆ ನಾ ಏನು ಮಾಡ್ತಿದ್ದಿ ಮಾಡಬೇಡ ಅಂತೇಳಿ ವಾರ್ನಿಂಗ್ ಕೊಟ್ಟಿರ್ತೀನಿ, ಅದು ಮುದ್ದ ಮಾಡಿರ್ತಾನ. ಈಗೆಲ್ಲ ಅದನ್ನ ತಳಗ ನೆಲಕ್ಕೆ ಡಬ್ ಇಡ್ತಾನ ಅನ್ನೋದು ನನಗೆ ಹೆದರಿಕೆ ಈಗ ಸದ್ಯಕ್ಕೆ. ಯಾಕೆ ನಾನು ಭಾಳ ಮಾಡಕ್ಕೆ ಹೋಗಿಲ್ರಿ, ದೇಡ ಗ್ಲಾಸ್ ಮಾಡೀನಿ ಯಜಮಾನ್ರು ಒಲ್ಲೆ ನಾನು. ಈಗ ಅವ್ರೇನು ಯಜಮಾನ್ರು ಮನ್ಯಾಗ ಒಲ್ಲೆ ಅಂತಾರ ನೋಡ್ರಿ, ಈಗ ಹಂಗ ಕುಂದ್ರಂಗಿಲ್ಲ ಅವರು. ಏನ್ರ ಏನ್ರ ಸಗಣಿ ಹರಿತಾರಲ್ಲಿ ಅವರು. ಮಳೆ ಬಂದು ನಿಂತೈತ್ರ ಈ ಬಜ್ಜಿ ಕಚೋರಿ ಸಮೋಸ ಅಂತದ್ ಇಂಥದ್ ತಿಂತಾರ. ಹಂಗತ್ತಿ ತಿಂದ್ರೆ ಮತ್ತೆ ಹೊಟ್ಟಿನ ಕಡಿತೈತಿ, ಎಲ್ಲಾನು ಆಗ್ತೈತಿ ನೋಡ್ರಿ. ಸ್ವಲ್ಪ ಹೊರಗಿಂದು ತಿನ್ನೋದು ಇದು ಭಾಳ ಐತಿ. ಬಟ್ ನಮ್ಮ ಮುಂದೆ ಹೇಳಿರ್ತಾರ, ಇಲ್ಲಪ್ಪ ನಾವು ಒಲ್ಲೆಪ್ಪ ಏನೂ ಒಲ್ಲೆಪ್ಪ ಅಂತೇಳಿ ಹೊರ ತಿಂದಿರ್ತಾರೆ. ಯಾಕಂದ್ರೆ 2-3 ಸರಿ ಆ ಥರ ಮಾಡಿ ಸಿಗಿ ಬಿದ್ದಾರ ನಮ್ಮ ಮೈದಿಂದರೆಲ್ಲ ಹೇಳಿರ್ತಾರ. ಈಗ ತಿನ್ನೋದಿದ್ರೆ ಏನು ಹೊರಗಿನ ತಿಂತೀನಿ ಅಂತೇಳಿ ತಾವೊಂದು ಇಡ್ತೀನಿ ನಮ್ಗೊಂದಿಷ್ಟು ತಂದು ಕೊಟ್ಟು ಅದೊಂದು ಮಾತು ಬೇರೆ ಆಗತ್ತ. ಅವ್ರಿಗೂ ಚಟ ಸುಮಾರು ಅದಾವ್ರಿ ನಮ್ಮ ಯಜಮಾನ್ರು ಒಂದೊಂದು ಸರಿ. ಹಂಗಾಗಿ ನಮಗೆ ಬೇಜಾರಾಗುತ್ತೆ. ನಾವೇನು ಬೈತೀವ್ಯಾ, ತಿಂತೀನಪ್ಪ ಹೊರಗಂತಂದ್ರೆ. ಸೂಟೆ ಐತಿ. ಇವತ್ತೊಂದಿಷ್ಟು ಇಷ್ಟು shopping ಮಾಡ್ಕೊಂಡು ಬಂದ್ವಿ. ನಿಮ್ದ ಕೂಡ ಅದನ್ನ ಚಂತನ ನನಗೇನು ಫ್ರೀಡಮ್ ಬೇಡಣ ಅಂತ ಹೋಗ್ಯಾರ. ಯಾವಾಗ ನೋಡಿದ್ರಿ ಫ್ರೀಡಮ್ದಾಗೆ ಇರ್ತಾರ್ರಿ, ಅವ್ರಿಗೆ ಯಾರು ಕಟ್ಟಿ ಹಾಕಲ್ಲ. ನಮಗೇನೋ ಒಂದು ತಾಸಗಳಿಗೆ ನಮ್ ಕೂಡ ಟೈಮ್ ಕೊಡ್ರಿ. ಎಲ್ಲಿಗೆ ಕರ್ಕೊಂಡು ಹೋಗೋದ್ರ ದೂರ ಉಳಿತ್ರಿ. ಈಗ ಸೂಟಿನ ಮುಗೀತು, ನಮ್ಗೆ ಎಲ್ಲಿ ಹೋಗೋದು ಹಣೆ ಬರ ಆಲಿಲ್ಲ. ಇನ್ನ ಈಕಿನ ಮತ್ತೆ ಹಿಂಗೆ ಆಗತ್ತಂತ ಗೊತ್ತಿತ್ತು ನನಗೆ. ಅಲ್ಲೇ ಇರ ಹೋಗ್ಬರವ ಚೇಂಜ್ ಆಗತ್ತಂತೆ ಕಳಿಸಿ ಬಂದೆ. ನಮ್ಗಿಟ್ಟು ಬೇಜಾರಾಗತ್ತಂತೇಳಿ ಅವರ ಇಲ್ಲಿ ಬಂದು ಹೋದ್ರು. ನಾವು ಮನುಷ್ಯರಾದೀವಿ, ಗಂಡ್ಮಕ್ಳು ಎಲ್ಲ ಕಡೆ ತಿರ್ಗಾಡ್ತಾರ ಮಾಡ್ತಾರ. ನಮಗೂ ಒಂದ್ ಸ್ವಲ್ಪ ಚೇಂಜ್ ಅನ್ನೋದು ಬೇಕು. ಒಂದ್ ಏನಾರ ಅದ ಪಿಕ್ನಿಕರ ಅಲ್ಲಿ ಒನ್ ಡೇ ಹಿಂಗತಿ ಕರ್ಕೊಂಡು ಹೋಗಿದ್ರ ಆಗತ್ತಾ. ನಮ್ಮ ಫ್ರೆಂಡ್ಸ್ ಎಲ್ಲ ಸ್ಟೇಟಸ್ ನೋಡ್ತೀನಿ, ಫ್ಯಾಮಿಲಿ ಒಳಗೆಲ್ಲ ಸ್ಟೇಟಸ್ ನೋಡ್ತೀನಿ. ರಜೆ ಐತಂತೇಳಿ ಎಲ್ಲ ಮಸ್ತ್ ಊರುಗಳಿಗೆಲ್ಲ ತಿರ್ಗಾಡಿ ಮಾಡಿ ಬಂದಾರ. ಇನ್ನೊಬ್ಬರ ಲೈಫನ್ನ ನಾ ಕಂಪೇರ್ ಮಾಡಕ್ ಹೋಗಲ್ಲ, ಆದ್ರ ನಮ್ಮ ಲೈಫ್ನು ಹಿಂಗಿರ್ಬೇಕು ಅನ್ನೋದು ನಮಗೂ ಒಂದು ಆಸೆ ಇರುತ್ತೆ ನೋಡ್ರಿ.
ಯಾಕಂದ್ರೆ ಲೈಫ್ ಹೆಂಗೈತಿ, ಸಂಸಾರ, ಜವಾಬ್ದಾರಿ, ಯಾವ ಥರ ನಮ್ಮದು ಜೀವನ ಶೈಲಿ ಐತಿ, ಅದಕ್ಕೆ ಹೊಂದ್ಕೊಂಡು ಜೀವನ ಮಾಡಿ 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 ಈಗೇನಪ್ಪ ಹೋಗಿದ್ದ ದಿನಗಳು ಒಳ ಬರಂಗಿಲ್ಲ. ಇರೋದ್ರೊಳಗನೆ ಸ್ವಲ್ಪ ಎಂಜಾಯ್ಮೆಂಟ್ ಮಾಡ್ಬೇಕನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ನಮಗೇನು ಎಲ್ಲಾರ ಒನ್ ಡೇ ಹೋಗಿ ಬರ್ಬೇಕಂದ್ರೆ ನಮಗೇನು 10-20 ಸಾವಿರ ಗಟ್ಲೆ ಏನು ಖರ್ಚಾಗಲ್ಲ. ಸೊ ಇಲ್ಲ ಗ್ರೂಪ್ನ್ಯಾಗ ಯಾರಾದರೂ ಫ್ರೆಂಡ್ ಸರ್ಕಲ್ದೊಳಗೆ ನಾವು ಅವರು ಕೂಡಿ ಒಂದು ಗಾಡಿ ಮಾಡ್ಕೊಂಡು ಒನ್ ಡೇ ಪಿಕ್ನಿಕ್ ಥರ ಹೋಗಿ ಬಂದ್ರೆ ಅದ್ರೊಳಗೆ ಶೇರ್ ಮಾಡ್ತೀವಲ್ರಿ ರೊಕ್ಕನ, ಹಾಗಾಗಿ ಸ್ವಸ್ನೆ ಮಸ್ತ್ ಅಂತ ಅನಿಸ್ತೈತಿ. ಎಲ್ಲಿ ಹೋಗೋದ ಅಲ್ಲಿ ನೋಡ್ರಿ, ಎಲ್ಲ ಥರದಿಂದ ನಾವು ಅನ್ಕೊಂಡಂಗೆ ಭಾಳ ಅಲ್ಲಿಕಂದ್ರೆ ಒಂದು 100ಕ್ಕೆ ಒಂದು 5% 10% ಆದರೂ ನಾವು ಸ್ವಲ್ಪ ಲೈಫ್ ಎಂಜಾಯ್ ಮಾಡ್ಬೇಕು. ಇಲ್ಲಿಕಂದ್ರೆ ಏನೈತಿ ರೀ, ಬರೀ ಮಾಡೋದು ತಿನ್ನೋದು ಮುಸ್ರಿ ಕಸ ಇದ ಮಾಡೋದಂತಂದ್ರೆ ಈ ಲೈಫ್ನಾಗ ಏನು ಮಜಾ ಇರ್ತೈತಿ ಹೇಳ್ರಿ, ಹೌದಿಲ್ರಿ? ಇನ್ನು ನಾನಾನು ಇವರಿಗೆ ಇದು ಮಾಡ್ಕೇಸಿ ಅರ್ಬಿ ಯಾರ ತೊಗೊಂಬಂದೆ, ಇಲ್ಲಿಗೆ ನಿಮ್ಗೆ ಸಿಗ್ತಿದ್ದಿಲ್ಲ ಅರ್ಬಿ. ಸ್ನೇಹ ಬೇಜಾರು ಮಾಡ್ಕೋತಿದ್ವು, ಆಕಿ ಬೇಜಾರು ಮಾಡೋದು ನಂಗೆ ಇಷ್ಟ ಇದ್ದಿದ್ದಿಲ್ಲ. ಅದಕ್ಕಂತೇಳಿ ಬಟ್ಟೆಗಳು ಯಾವ ತಂದೀವಿ, ಏನು ತಂದೀವಿ, ಎಷ್ಟು ರೇಟು, ವೇಟ್ ಮಾಡಿರಿ, ನೀವು ಗಾಬ್ರಿ ಹಾಕಿರಿ. ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀವಿ ನಾವು. ನೀ ಕಟ್ ಮಾಡ್ತಿ ಈ ವಿಡಿಯೋನ ಈಗ ಎಂಡ್ ಮಾಡ್ತೀನಿ ರೀ. ನಾ ಹೇಳಿದ ಮಾತಿಗೆ ನಿಮ್ಮ ಅಭಿಪ್ರಾಯ ಏನಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಾ ಏನಂತೀನಿ ನಮ್ಮ ಯಜಮಾನ್ರಿಗೆ, ಕರ್ಕೊಂಡು ಹೋಗೋದ್ರ ದೂರ ಹೋತು, ಸಂಜೆ ಮಾಡಿದ್ರೆ ಮಳೆಗಾಲ ಐತಿ, ನೀವೇ ತೊಯ್ಸ್ಕೊಂಬರ್ತೀರಿ, ನೆಗಡಿ ಅದು ಬರ್ತೈತಿ, ಲಗುಟ್ ಬರ್ರಿ, ಒಂದು ತಾಸು ನಮ್ಮ ಕೂಡ ನಕ್ಕೋತ್ ಕರ್ಕೊಂತ ಕುಂದಿರತ್ ನಾ ಅಂತೀನಿ. ಅದನ್ನು ಆಗಲ್ಲ ಅಂತಂದ್ರೆ ಮತ್ತೆ ಏನು ಸಂಸಾರದೊಳಗೆ ಮಜಾರ ಏನು ಇರ್ತೈತಿ ಹೇಳಿ? ಉಣೋದು ಮಕ್ಕೊಳೋದು, ಉಣೋದು ಮಕ್ಕೊಳೋದು, ಮುಂಜಾನೆದು ಬಡ್ಕೊಂಡು ಹೋಗೋದು, ಮಧ್ಯಾಹ್ನನ ಆಯ್ತು ಒಂದು ಗಳಿ ಬರ್ತಾರ, ಒಂದು ಅರ್ಧ ತಾಸು ಮಕ್ಕೊಳೋದ್ರಾಗ ಹೋಗ್ಬಿಡ್ತಾರ, ರಾತ್ರಿ 10, 10:30 ಬರ್ತಾರ, ಅಡುಗೆ ಮಾಡಿರ್ತೀನಿ, ಉಣೋದು ಮಕ್ಕೊಳೋದು. ಏನು ಲೈಫ್ನೊಳಗೆ ನಿರಾಸೆ ಅನ್ನೋದೇ ಭಾಳ ಆಗ್ಬಿಟ್ಟೈತಿ ಇತ್ತೀಚೆಗೆ ನನಗಂತ್ರೂ. ಎಲ್ಲರೂ ಅಂತಾರ ನೀವೇ ದಕ್ಕಿಸ್ಕೊಂಡು ಹೋಗ್ಬೇಕು, ಸಹಿಸ್ಕೊಂಡು ಹೋಗ್ಬೇಕಂತೇಳಿ. ಆ ಥರ ಸಹಿಸ್ಕೊಂಡು ಹೋಗು, ದಕ್ಕಿಸ್ಕೊಂಡು ಹೋಗಂತ ಒಮ್ಮೊಮ್ಮೆ ಹೇಳ್ತಾರ, ಒಬ್ಬೊಬ್ರು ಬುದ್ಧಿ ಮಾತಿಗೂ ಹೇಳ್ತಾರ. ಆದ್ರೆ ನಮಗೆ ಹೇಳೋರು ಆ ಥರ ನಡ್ಕೊಂತಿರಲ್ಲ, ಒಂದು ಕಂಬಿದ್ರು ಸಹಿಸ್ಕೊಳಂಗಿಲ್ಲ ಅವರು. ಏನು ಮಾಡೋದು ನೋಡ್ರಿ. ಅದೇ ಮೊನ್ನೆ ಒಂದು ಯಾವುದೋ ವಿಡಿಯೋದಾಗ ಹೇಳಿ ನೋಡ್ರಿ, ನನ್ನ ಆಸೆ ಆಕಾಂಕ್ಷೆಗಳನ್ನೆಲ್ಲ ಕಡ್ಡಿ ಕೊರ್ದು ಬೆಂಕಿ ಹಚ್ಚಿ ಬೂದಿ ಮಾಡಿಬಿಟ್ಟಿನಂತೇಳಿ. ನೋಡೋಣ, ಆದರೂ ಒಳ್ಳೆ ಟೈಮ ಒಳ್ಳೆ ಲೈಫ್ ಲೀಡ್ ಮಾಡೋದು ಸಿಗ್ತದ ಅಂತೇಳಿ ಆಸೆನೇ, ನಂಬಿಕೆನೇ ಒಂದು ಕಾರಣ ಅಲ್ರಿ, ಭರವಸೆನೇ ಜೀವನ ಅಲ್ಲ. ಓಕೆ ನೋಡ್ರಿ, ಬಿಸಿಲು ಬಿತ್ತು ಇಷ್ಟತನ ಸ್ವಲ್ಪ ಮಾಡಿ ಮಾಡೋ ವಾತಾವರಣ ಇತ್ತು, ಬಾಂಡೆನೂ ಅದಾವ್ರಿ, ಇನ್ನೊಂಚೂರು ಒಗ್ಯಾಣ ಅದಾವು. ಸೊ ವಿಡಿಯೋನ ಈಗ ಕಂಟಿನ್ಯೂ ಮಾಡೋಕೆ ಹೋಗಲ್ಲ, ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗ್ತೀವಿ. ಇಷ್ಟೊತ್ತನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು. ಒಳ್ಳೇದಾಗಲಿ, ಬಾಯ್. ಕಟ್ ಮಾಡ್ಬಿಡು.